ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ, ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಬಿ.ವಾ. ವಿಜಯೇಂದ್ರ ಅವರು ಒಂದು ಹೇಳಿಕೆ ಕೊಟ್ಟಿದ್ದರು. ಬರುವ 2028ರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರ್ತೈತಿ ಅಂತಕ್ಕಂಥದ್ದು. ಅವರು ಯಾವ ಆಧಾರ ಹೇಳಿದ್ರಂದ್ರೆ, ಇವತ್ತು ನಮ್ಮ ರಾಜ್ಯದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಜೊತೆ ಮಾತನಾಡಿ, ಇವತ್ತು ರಾಜ್ಯದ ಜನರ ಮನಸ್ಸಿನ ಮನದಾಳವನ್ನು ಅರ್ಥ ಮಾಡಿಕೊಂಡು, ಅಷ್ಟೇ ಅಲ್ಲದ ಇವತ್ತು ಕಾಂಗ್ರೆಸ್ಸದ ನಾಯಕರು, ಕಾಂಗ್ರೆಸ್ಸದ ಕಾರ್ಯಕರ್ತರು ಏನು ಮಾತಾಡ್ತಾರ, ಬರುವ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗೆ ಗೆಲುವಿಲ್ಲ ಅಂತಕ್ಕಂಥ ಎಲ್ಲ ವಿಚಾರ ಇಟ್ಕೊಂಡು ಅವರು ಬರುವ 2028ರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಗೆಲುವು ಸಾಧ್ಯತೆ ಅಂತಕ್ಕಂಥದ್ದು ಹೇಳಿದರು. ಅದರ ಪ್ರತಿಯಾಗಿ ನಮ್ಮ ರಾಜ್ಯದ ಕೈಗಾರಿಕಾ ಮಂತ್ರಿಗಳು, Bijapur ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂಥ MB Patil ಸಾಹೇಬರು ಒಂದು ಹೇಳಿಕೆ ಕೊಟ್ಟರು. ಭಾರತೀಯ ಜನತಾ ಪಕ್ಷದ ನಾಯಕತ್ವದ ಬಗ್ಗೆನೇ ಪ್ರಶ್ನೆ ಮಾಡಿದರು. ಅದರ ವಿಶೇಷವಾಗಿ Bijapur ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ನಾಯಕತ್ವದ ಬಗ್ಗೆನೂ ಕೂಡ ಪ್ರಶ್ನೆ ಮಾಡಿದರು. ಭಾರತೀಯ ಜನತಾ ಪಕ್ಷದಲ್ಲಿ ನಾಯಕರು ಯಾರಿದ್ದಾರೆ ಅಂತಕ್ಕಂಥದ್ದು. ನಾ ಉಸ್ತುವಾರಿ ಮಂತ್ರಿಯಾದಂಥ MB Patil ಸಾಹೇಬ್ರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಭಾರತೀಯ ಜನತಾ ಪಕ್ಷ Bijapur ಜಿಲ್ಲೆಯಲ್ಲಿ ಬಹಳಷ್ಟು ಬಲಿಷ್ಠ ಆಗಿದೆ, ಬಹಳಷ್ಟು ನಾಯಕರು ಭಾರತೀಯ ಜನತಾ ಪಕ್ಷದಾಗದಾರ. ಭಾರತೀಯ ಜನತಾ ಪಕ್ಷ ಪ್ರತಿಯೊಬ್ಬ ಕಾರ್ಯಕರ್ತನೂ ಕೂಡ ನಾಯಕತ್ವ ಗುಣವನ್ನು ಕಲಿಸ್ಕೊಟ್ಟೈತಿ. ಆದರೆ ಈ ಪ್ರಶ್ನೆ ಇರೋದು ಕಾಂಗ್ರೆಸ್ ಪಕ್ಷಕ್ಕೆ. ಕಾಂಗ್ರೆಸ್ ಪಕ್ಷದಲ್ಲಿ ಏನ್ ನಾಯಕರ ತೆಗೀರಿ ನೀವು, ನಿಮ್ಮನ್ನು ಬಿಟ್ರೆ ಎರಡನೇ ಲೆವೆಲ್ ನಾಯಕರನ್ನ ಮುಂದೆ ಬಿಡಂಗಿಲ್ಲ ನೀವು. ನಿಮ್ಮಲ್ಲಿ ನಾಯಕತ್ವ ಕೊರತೆ ಅದ, ಅದು ಭಾರತೀಯ ಜನತಾ ಪಕ್ಷಕ್ಕೆ ನಾಯಕತ್ವದ ಕೊರತೆ ಇಲ್ಲ. ಇವತ್ತು ಅದ್ರ ಜೊತೆಗೆ ತಾವೊಂದು ಮಾತು ಹೇಳಿದ್ರಿ, ಬಿಜಾಪುರದ ಶಾಸಕರಾದಂಥ ಬಸನಗೌಡ ಪಾಟೀಲ್ ಯತ್ನಾಳರು ಉಚ್ಚಾಟನೆ ಆದ ತಕ್ಷಣ ಭಾರತೀಯ ಜನತಾ ಪಕ್ಷಕ್ಕೆ ಸಮಸ್ಯೆ ಅದ. ಇಲ್ಲಿ ಬಹಳಷ್ಟು ಪ್ರತಿ ಮತಕ್ಷೇತ್ರದಲ್ಲೂ ಕೂಡ ಬಹಳಷ್ಟು ಬಲಿಷ್ಠವಾದಂಥ ನಾಯಕರಿದ್ದಾರೆ. ಅದ್ರ ಬಗ್ಗೆ ನೀವು ಚಿಂತೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನೀವು ಇನ್ನೊಂದು ಮಾತು ಹೇಳಿದ್ರಿ, ಬಸನಗೌಡ ಪಾಟೀಲ್ ಯತ್ನಾಳನ್ನ ಬೇರೆ ಪಕ್ಷ ಕಟ್ರಿ ಅಂತಕ್ಕಂಥದ್ದು. ಬಸನಗೌಡ ಪಾಟೀಲ್ ಯತ್ನಾಳ್ ಕ್ಲಿಯರ್ ಮಾಡಿಬಿಟ್ಟಾರ, ನಾ ಬೇರೆ ಪಕ್ಷ ಕಟ್ಟಂಗಿಲ್ಲ ತೇಶನ್. ಯಾಕಂದ್ರ ಅವ್ರು ಹಿಂದುತ್ವದ ಆಧಾರದ ಮೇಲೆ ಇರೋದ್ರಿಂದ ಪಕ್ಷ ಕಟ್ಟಿದ್ರ ಭಾರತೀಯ ಹಿಂದುತ್ವಕ್ಕನೇ ಪೆಟ್ಟು ಬೀಳ್ತಕ್ಕಂಥ ವಿಚಾರ ಇಟ್ಕೊಂಡ ಅವ್ರು ಬೇರೆ ಪಕ್ಷ ಕಟ್ಟಂಗಿಲ್ಲ ಅಂತ ಹೇಳಿಬಿಟ್ಟು ಕ್ಲಿಯರ್ ಮಾಡಿಬಿಟ್ಟಾರ ಅವ್ರು. ಅವ್ರು ನೀವು ಹೇಳ್ತಕ್ಕಂಥ ಸಲಹೆಯನ್ನು ಅವ್ರೇನು ಕೇಳೋದಿಲ್ಲ. ಯಾಕಂದ್ರ ಅವರು ಬಹಳಷ್ಟು ಭಾರತೀಯ ಜನತಾ ಪಕ್ಷದಲ್ಲಿ ಸಾಕಷ್ಟು ಅನುಭವ ಹೊಂದಿದ್ದಾರೆ. ಅವ್ರು ಸ್ವಂತ ನಿರ್ಣಯ ತಗೋತಾರೆ. ಆದ್ರೆ ನಿಮ್ಮ ಹೇಳಿಕೆ ಅಥವಾ ನಿಮ್ಮ ಸಲಹೆ ಅವರಿಗೆ ತೆಗೆದುಕೊಳ್ಳಿಕ್ಕಿಲ್ಲ ಅಂತಕ್ಕಂಥ ಒಂದು ವಿಚಾರವನ್ನು ಹೇಳಿ ಇನ್ನೊಂದು ವಿಷಯವನ್ನು ಪ್ರಸ್ತಾಪ ಮಾಡಿದ್ರಿ ನೀವು. ಬಸನಗೌಡ ಪಾಟೀಲ್ ಯತ್ನಾಳರು ಒಂದು ಹಿಂದುತ್ವ ಕಂಡುಕೊಂಡಿದಾರ, ಅದಕ್ಕೆ ನಾವು ಅವ್ರನ್ನ ಕಾಂಗ್ರೆಸ್ಸಿಗೆ ಕರ್ಕೊಳ್ಳಂಗಿಲ್ಲ ಅಂತ. ಅಲ್ಲ, ಅವ್ರು ಆಲ್ರೆಡಿ ನಿಮ್ಗೆ ಹೇಳಿಬಿಟ್ಟಾರಲ್ಲ, ಮೊದಲೇ ಹೇಳ್ಬಿಟ್ಟಾರ, ನಾ ಕಾಂಗ್ರೆಸ್ಸಕ್ಕೆ ನಾನು ಹೆಣಸಕ್ಕೆ ಬರತ್ತಾರ, ಅವ್ರು ನಿಮ್ಮ ಕಡೆ ಮುಖವನ್ನು ನೋಡಲ್ಲ ಅಂತ ಹೇಳಿದಾರೆ. ಆದ್ರೆ ನಿಮ್ಮ ಕಡೆ ಬರುವಂಥ ಪ್ರಶ್ನೆನಿಲ್ಲ. ಆದ್ರೆ ನೀವು ಕರ್ಕೊಳ್ಳಂಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳುವ ಮೂಲಕ ಅದಕ್ಕೆ ಕಾರಣ ಏನು ಹೇಳಿದ್ರಿ? ಬಸನಗೌಡ ಪಾಟೀಲರು ಹಿಂದುತ್ವ ಕಂಡುಕೊಂಡ್ರ, ಅದಕ್ಕೆ ಅವ್ರು ಒಂದೇ ಅದಕ್ಕೆ ಕಂಡುಕೊಂಡ್ರ ಅಂತಕ್ಕಂಥದ್ದು ಹೇಳಿದ್ರಿ. ಅಂದ್ರೆ ನೀವು ಏನ್ ಮಾಡಿರಿ, ಈಗ ರಾಜ್ಯದ ಜನತೆಗಿರ್ಬೋದು, Bijapur ಜಿಲ್ಲೆ ಜನತೆಗೆ ಕ್ಲಿಯರ್ ಮಾಡಿಬಿಟ್ರಿ. ಅಂದ್ರೆ ಕಾಂಗ್ರೆಸ್ ಅನ್ನೋದು ಹಿಂದುತ್ವದ ವಿರೋಧಿ ಪಕ್ಷ ಅಂತಕ್ಕಂಥದ್ದನ್ನ ಕ್ಲಿಯರ್ ಮಾಡಿದ್ರಿ. ಈಗ ನಾ ಪ್ರಶ್ನೆ ನಿಮಗ್ ಮಾಡ್ತೀನಿ, ಬಿಜಾಪುರದಲ್ಲಿನ ನಿಮ್ಮ ಎಷ್ಟು ಗುಂಪುಗಳದಾವು? ಒಂದು ಡಿ.ಕೆ. ಶಿವಕುಮಾರ್ ಗುಂಪಿಲ್ವಾ? ಒಂದು ನಮ್ಮ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ಗುಂಪಿಲ್ಲ? ಇಲ್ಲಿ ಎರಡು ಗುಂಪು ಅದಾವ, ಇನ್ನೊಂದು ತಟಸ್ಥ ಗುಂಪು ಅದ ಇಲ್ಲಿ. ಈ ಇಂಥ ಒಂದು ಪರಿಸ್ಥಿತಿ ಒಳಗ ನೀವು ಮುಂದೆ ಚುನಾವಣೆಯನ್ನು ಗೆಲ್ತೆ ಅಂತಕ್ಕಂಥ ಏನು ನಿಮಗೆ ನಂಬಿಕೆ ಅದ ಅಂತಕ್ಕಂಥದ್ದು. ಈಗ ಇನ್ನೊಂದು, ಮೊನ್ನೆ ತಾವು 2 ವರ್ಷದ ಸಾಧನಾ ಸಮಾವೇಶ ಮಾಡಿದ್ರಿ. ಆದ್ರ ನೀವು ಸಾಧನಾ ಸಮಾವೇಶ 2 ವರ್ಷದ ಮಾಡೋ ಬದಲು ನೀವು 2.5 ವರ್ಷದ ಸಾಧನಾ ಸಮಾವೇಶ ಮಾಡಿದ್ರಂದ್ರ ನಿಮ್ಮ ಕಾಂಗ್ರೆಸ್ಸಿನ ಹುಳುಕೆಲ್ಲ ಗೊತ್ತಾಕಿತ್ತು ಜನರಿಗೆ. ಜನರಿಗೆ ಆಲ್ರೆಡಿ ಗೊತ್ತದ, ಅದು ಹೊರಗೆ ಬೀಳ್ತಿತ್ತು ಅಂತಕ್ಕಂಥದ್ದು. ನಾನು ಒಂದು ಮಾತು ಹೇಳ್ತೀನಿ, ವಿಜಯಪುರ ಜಿಲ್ಲೆಯ ಜವಾಬ್ದಾರಿ ಜಿಲ್ಲಾಧ್ಯಕ್ಷನಾಗಿ ನೀವೇನು ತಿಳ್ಕೊಂಡ್ರಿ ವಿಜಯಪುರ ಜಿಲ್ಲೆಯ ಬಗ್ಗೆ, ಭಾರತೀಯ ಜನತಾ ಪಕ್ಷದ ಬಗ್ಗೆ, ಅವೆಲ್ಲ ತಪ್ಪು ತಿಳುವಳಿಕೆಗಳು. ಬರುವ 2028ರ ಚುನಾವಣೆಯಲ್ಲಿ ಬಿಜಾಪುರದ 8 ಮತಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಗೆಲ್ತಂತಕ್ಕಂಥ ವಿಶ್ವಾಸವನ್ನು ಕೂಡ ನಾನು ನಿಮಗೆ ಹೇಳಕ್ ಇಚ್ಛೆ ಪಡ್ತೀನಿ. ನಿಮ್ಮ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಗೊತ್ತಾಗೈತಿ, ಬರುವ ದಿನಮಾನದಲ್ಲಿ ಕಾಂಗ್ರೆಸ್ ಬರೋದು ಗೊತ್ತಾಗೈತೆ ಅವ್ರಿಗೆ. ಯಾಕಂದ್ರ ಸರ್ಕಾರಿ ದವಾಖಾನೆ ಇರ್ತಕ್ಕಂಥ ಏನು ಜನ ಔಷಧಿ ಕೇಂದ್ರಗಳನ್ನು ಮಾಡ್ಯಾರ ಕೇಂದ್ರ ಸರ್ಕಾರ, ನೀವು ತೆಗಿ ಉದ್ದೇಶ ಏನಿತ್ತು? ಎಲ್ಲಾ ವ್ಯವಸ್ಥೆಗಳಿಗೂ ಅದನ್ನ ಎಕ್ಸ್ಟ್ರಾ ವ್ಯವಸ್ಥೆ ಇತ್ತು. ಇವತ್ತು ಮೆಡಿಸಿನ್ ಸಿಗದಂತ ಸಂದರ್ಭದಲ್ಲಿ ಅಲ್ಲಿ ಹೋಗಿ ಬಡ ಸಾಮಾನ್ಯ ಬಡ ಅಲ್ಲಿ ಔಷಧ ತಗೋತಿದ್ದ. ಈಗ ಸಾಕಷ್ಟು ಸರ್ಕಾರದಲ್ಲಿ ಬಂದಂತ ಪೇಷಂಟ್ಗಳಿಗೆ ನೀವು ಔಷಧವನ್ನು ಬರೆದು ಕೊಟ್ಟಾಗ ಔಷಧಿ ಇಲ್ಲದೆ ಹೊರಗೆ ಕಳಿಸ್ತಾರ. ಅವು ಸಾಕಷ್ಟು ಪೇಷಂಟ್ Bijapur ರೊಕ್ಕ ತಿರುಗಾಡ್ತಿರ್ತಾರ. ಅಂತ ಪರಿಸ್ಥಿತಿ ಒಳಗ ಆ ಜನ ಔಷಧಿ ಕೇಂದ್ರವನ್ನು ಯಾಕೆ ನೀವು ಬಂದ್ ಮಾಡಿರಿ? ಕಾರಣ ಇಷ್ಟೇ, ಆ ಜನ ಔಷಧಿ ಕೇಂದ್ರದ ಒಂದು ಮೇಲೆ ಮೋದಿಯವ್ರ ಫೋಟೋ ಇರ್ತೈತಿ. ಅಂದ್ರೆ ನಿಮ್ಗೆ ಏನು ಭಯ ಹುಟ್ಬಿಟ್ಟೈತಿ ಈಗ ಮೋದಿಯವ್ರ ಬಗ್ಗೆ.
ಆ ಮೋದಿಯವ್ರ ಫೋಟೋ ಅದ ಅಂತಕ್ಕಂಥದ್ದು. ಯಾಕಂದ್ರೆ ನಿಮ್ಗೆಲ್ಲರ ಕಣ್ ಮುಂದೆ ಬರೀ ಮೋದಿ ಬರಕೈತಾರ ಇವತ್ತು. ಅಂತ ಬರೋ ದಿನಮಾನದಲ್ಲಿ ನಿಮ್ಮ ಸೋಲಿಗೆ ನಿಮಗೆ ನಿಶ್ಚಿತ ಆಗ್ಬಿಟ್ಟೈತಿ. ನಿಮ್ಮ ಮುಖ್ಯಮಂತ್ರಿಗಳಿಗೆ ನಿಶ್ಚಿತ ಆಗೈತಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗೆ ಗೊತ್ತಾಗ್ಬಿಟ್ಟೈತಿ ಇವತ್ತು. ಆ ಫೋಟೋ ಒಂದೇ ಕಾರಣ ಇಟ್ಕೊಂಡು ಇವತ್ತು ಅದನ್ನ ಮುಚ್ಚುವಂತ ಕೆಲಸ ಮಾಡಕತ್ತೀರಿ ಅಂತಕ್ಕಂಥದ್ದು. ಇವತ್ತು ಅದ್ರ ಜೊತೆಗೆ ಇವತ್ತು ನೀತಿ ಆಯೋಗದ ಮೀಟಿಂಗ್ ಆಯ್ತು. ನೀತಿ ಆಯೋಗದ ಮೀಟಿಂಗ್ ದೆಹಲಿಯ ಭಾರತ ಮಂಟಪದಲ್ಲಿ ಆದಂಥ ಒಂದು ಮೀಟಿಂಗ್ ಕೂಡ ರಾಜ್ಯದ ಮುಖ್ಯಮಂತ್ರಿ ಆಗಿ ನೀವು ಜವಾಬ್ದಾರಿಯ ಮುಖ್ಯಮಂತ್ರಿ ಆಗಲಿಲ್ಲ. ಅದು ನಮ್ಮ ದೇಶದ ಮುನ್ನಡೆಯನ್ನು ಬರೀತಕ್ಕಂಥ ಒಂದು ಮೀಟಿಂಗ್ ಅದು. ರಾಜ್ಯದ ಸಮಸ್ಯೆ ಇರ್ಬೋದು, ದೇಶದ ಸಮಸ್ಯೆಗಳನ್ನ ಚರ್ಚೆ ಮಾಡಲಿಕ್ಕೆ ಅವಕಾಶ ಇತ್ತು. ಸುಮ್ಮನೆ ನೀವು ಇಲ್ಲಿ ರಾಜ್ಯದಾಗ ಕೂತ ಪ್ರಧಾನಮಂತ್ರಿಯವ್ರಿಗೆ ಬೈಯೋ ಬದಲಿ ನೀವು ಅಂತ ಒಂದು ಮೀಟಿಂಗಿಗೆ ಹೋಗಿ ಅಲ್ಲಿ ತಮ್ಮ ಸಮಸ್ಯೆಯನ್ನು ಚರ್ಚೆ ಮಾಡ್ಬೋದಾಗಿತ್ತಲ್ಲ. ಅದೆಲ್ಲ ಬಿಟ್ಟು ಇವತ್ತು ನೀವು ಬರೀ ಮೋದಿಯವರನ್ನು ಬೈತಕ್ಕಂಥ ಏನು ನೀವು ಕೆಲಸ ಮಾಡಕೈತಿರಿ, ಇದರ ಹೊರತಾಗಿ ನೀವು ಮಾಡ್ಬೇಕಾದಂಥ ಕೆಲಸ ಅಲ್ಲಿ ಹೋಗ್ಬೇಕಂತಕ್ಕಂಥದ್ದು. ನೀವು ಏನು ಮೊನ್ನೆ ಚುನಾವಣೆಯಲ್ಲಿ ಗೆದ್ದಿರಿ, ನೀವು ಯಾವ ಆಧಾರ ಮೇಲೆ ಗೆದ್ರಿ? ಗುತ್ತಿಗೆದಾರನ್ನು ಮುಂದಿಟ್ರಿ, 40% ಕಮಿಷನ್ ಅಂತ ಆರೋಪ ಮಾಡಿ ಜನರಿಗೆ ತಪ್ಪು ಸಂದೇಶ ಕೊಟ್ರಿ. ಆದ್ರೆ ಇವತ್ತು ಅದೇ ಗುತ್ತಿಗೆದಾರನ್ನ ಕೇಳ್ರಿ, ನಿಮಗೆ ನಿಮ್ಮ ಜೋಡಿ ಅರ್ಧಾರ ಅಂತಕ್ಕಂಥದ್ದು 40 ಹೋಗಿ 60% ಮಾಡಿಬಿಟ್ರಿ. ಈಗ 40 ಅನ್ನೋದು ಇಲ್ಲೇ ಇಲ್ಲ, ಸುಳ್ಳು ಆರೋಪ ಮಾಡಿದ್ರಿ, ಈಗ 60 ನಡೆದದ. ಮತ್ತು ನೀವು ಒಬ್ಬರು MB ಪಾಟೀಲ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ, Bijapur ಜಿಲ್ಲೆಯೊಳಗೆ ನೀವು ಒಬ್ಬ ರಾಜ್ಯದ ಕಾಂಗ್ರೆಸ್ ನಾಯಕರಾಗಿ ಗುರುತಿಸ್ಕೊಂಡಿರಿ. ಈಗ ಎಲ್ಲ ರಾಜ್ಯದ ಇಲಾಖೆಗಳಿಗೆ ಹೋಗಿ ನೋಡ್ರಿ, ಅಲ್ಲಿ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಸದಸ್ಯರಿಗಾಗಿ ಆಡಳಿತ ಪೂರ ಕುಸಿದ್ಬಿಟ್ಟೈತಿ, ಏನೂ ಕೆಲಸ ಆಗ್ತಾ ಇಲ್ಲ. ಅಧಿಕಾರಿಗಳು ಮಾಡಿದ್ದೇ ಒಂದು ದರ್ಬಾರ್ ಆಗಿಬಿಟ್ಟೈತೆ ಅಲ್ಲಿ. ಇಂಥ ಪರಿಸ್ಥಿತಿಯಲ್ಲಿ ನೀವು ಏನು ಸೆಕೆಂಡ್ ಲೆವೆಲ್ ನಾಯಕರದಾರ ಅವ್ರ ಬಗ್ಗೆ ನೀವು ಚಿಂತೆ ಮಾಡ್ರಿ. ಈಗ ನೀವು ಚುನಾವಣೆಯನ್ನು ಘೋಷಣೆ ಮಾಡಿ ಜಿಲ್ಲಾ ಪಂಚಾಯತ್ ಚುನಾವಣೆ ಮಾಡಾಕರೆ ನೀವು ಒಬ್ಬ ನಿಮ್ಮ ಮುಖ್ಯಮಂತ್ರಿಗಳಿಗೆ ಚರ್ಚೆ ಮಾಡಿ ಆ ಕೆಲಸವನ್ನು ಕೂಡ ನೀವು ಮಾಡಬೇಕು. ನಿಮಗೆ ಇವತ್ತು ಮತದಾನ ಯಾರು ಹಾಕ್ತಾರೆ ಹೇಳ್ರಿ? ನಾನು ನಿಮ್ಗೆ ಪ್ರಶ್ನೆ ಕೇಳ್ತೇನೆ MB ಪಾಟೀಲ್ರಿಗೆ. ಇವತ್ತು ಆ ಗುತ್ತಿಗೆದಾರ ನಿಮ್ಮ ಬೆನ್ನದಾರನ? ಕಾರ್ಮಿಕರಿಗೆ ಕೆಲಸ ಇಲ್ಲ, ಅವ್ರು ನಿಮ್ಮ ಜೊತೆ ಇಲ್ಲ. ರೈತರಿಗೆ ಅವ್ರ ಫಸ್ಟ್ ಕಷ್ಟ ಪರಿಸ್ಥಿತಿ ಹೇಳ್ತಿರೋದಂಥ ಪರಿಸ್ಥಿತಿಗೆ ಬಂದ್ಬಿಟ್ಟೈತೆ ಅವ್ರದ್ದು. ಅವ್ರ ಬಗ್ಗೆ ನಿಮಗೆ ಕನಿಕರ, ಅವ್ರ ನಿಮ್ಮ ಜೊತೆ ಇಲ್ಲಿ. ಇವತ್ತು ನಿಮಗೆ ಯಾರು ಮತದಾನ ಮಾಡ್ತಾರ ಅಂತಕ್ಕಂಥ ಒಂದು ನಂಬಿಕೆ ಇಟ್ಕೊಂಡ ನೀವು ಇವತ್ತು ಭಾರತೀಯ ಜನತಾ ಪಕ್ಷದ ಬಗ್ಗೆ ಮಾತನಾಡ್ತೀರಿ. ನಿಮ್ಮ ಪಕ್ಷದಲ್ಲಿನ ಎರಡು ಗುಂಪು ಅದಾವ, ಒಂದು DK Shivakumar ಕಡೆ ಗುಂಪದ, ಇನ್ನೊಂದು ಮುಖ್ಯಮಂತ್ರಿ ಗುಂಪದ, ಈ ತಟಸ್ಥ ಗುಂಪದ. ಮೊದಲು ಇದ್ರ ಬಗ್ಗೆ ನೀವು ಚರ್ಚೆ ಮಾಡ್ರಿ. ಇವು ಮೂರೂ ಗುಂಪ ಈಗ ಹೊರಬೀಳ್ತ ಸ್ವಲ್ಪ ದಿನದಲ್ಲಿ ಹೊರಗೆ ಬೀಳ್ತಾವ, ತಮ್ಮ ಪಕ್ಷಕ್ಕೆ ಮುಂದೆ ಭವಿಷ್ಯ ಇಲ್ಲ ಅಂತಕ್ಕಂಥದ್ದನ್ನು ಹೇಳಿ ನಾನು ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೆ. ನಮ್ಮಲ್ಲಿ ಅಂಥ ಸಮಸ್ಯೆ ಸದ್ಯಕ್ಕೆ ನನಗೇನು ಕಾಣ್ತಾ ಇಲ್ಲ. ಅವು ಎಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳದಾವ ನಮ್ಮಲ್ಲಿ, ಯಾವ ರೀತಿ ಮೇಜರ್ ಸಮಸ್ಯೆ ಇಲ್ಲ ಸರ್ ನಾನು ಅನ್ಸ್ಮಟ್ಟಿಗೆ.
ಬಹಿರಂಗವಾಗಿ ಸಮಾಜದಲ್ಲಿ ಬರಿತಾ ಇದ್ದಾರೆ ಸರ್ ಅವರು, ಗುಂಪುಗಾರಿಕೆ ನಮ್ಮ ನಾಯಕರು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತ ಅವರೇ ನಿಮ್ಮ ಪಕ್ಷದ ನಾಯಕರು ಮತ್ತು ಕಾರ್ಯಕರ್ತರೇ ಬಹಿರಂಗವಾಗಿ ಮಾಡ್ತಾ ಇದ್ದಾರೆ.
ಇಲ್ಲಿ ಯಾರು ಮಾಡಿಲ್ಲ.
ಹಂಗ ನನ್ನ ಅನ್ಸಿದ ಮಟ್ಟಿಗೆ ಅಂತ ಸಮಸ್ಯೆಗಳು ನನ್ನ ಮುಂದೆ ಬಂದಿಲ್ಲ ಅಂತಕ್ಕಂಥದ್ದು. ಅದು ಏನಾರ ಬಂದ್ರೆ ನಾವು ಆ ಸಮಸ್ಯೆಗಳನ್ನ ಚರ್ಚೆ ಮಾಡ್ತೀವಿ. ನಮ್ಮಲ್ಲಿ ಅಂಥ ಯಾವ ಸಮಸ್ಯೆಗಳು ಇಲ್ರಿ.
ಈಗ Yatnal ಅವರ ಜೊತೆ ಗುರುಸ್ಕೊಂಡಂತ ನಿಮ್ಮ ಕಾರ್ಪೊರೇಟರ್ಗಳು ಮತ್ತು ಕೆಲವು ಮುಖಂಡರುಗಳಿದ್ದಾರೆ. ಅವರ ಮೇಲೆ ಏನಾದ್ರು ದೂರು ಬಂದಿದೆಯಾ? ಏನಾದ್ರು ಕ್ರಮ ತಗೊಳ್ತಾ ಇದ್ದೀರಾ ಹೆಂಗೆ?
ಈಗ ಅವರು ನಮ್ಮ ಭಾರತೀಯ ಜನತಾ ಪಕ್ಷದ ಗುರುತಿನ ಮೇಲೆ ಬಂದಿದ್ದಾರೆ. ಇವತ್ತು ಆ ಚುನಾವಣೆಯಲ್ಲಿ Basanagouda Patil Yatnal ರ ಒಂದು ಸಹಾಯವನ್ನು ತಗೊಂಡಾರ ಅವತ್ತು ಅವರು. ಆದ್ರೆ ಉಚ್ಚಾಟನೆ ಆದ ತಕ್ಷಣ ಅವರೆಲ್ಲರೂ ಪಕ್ಷದ ಜೊತೆನದಾರ. ಇನ್ನು ಅವ್ರ ಶಾಸಕರಿರೋದ್ರಿಂದ ಅವ್ರ ಜೊತೆ ಅವರು ತಮ್ಮ ಕೆಲಸ ಕಾರ್ಯಗಳಿಗೆ ಅವರು ಸಂಪರ್ಕ ಇಟ್ಕೊಂಡಿರ್ಬೋದು. ಬರುವ ದಿನಮಾನದಲ್ಲಿ ಅವರು ಭಾರತೀಯ ಜನತಾ ಪಕ್ಷ ಜೊತೆ ಇರ್ತಾರೆ ಅಂತಕ್ಕಂಥ ನಂಬಿಕೆ ನಮ್ಗದ.
ಈಗ Yatnal ಅವರು ಬಿಜೆಪಿಗೆ ಬರ್ಮಾಡ್ಕೊಳ್ತಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾರೆ ಸರ್ ಮತ್ತೆ ಮರಳಿ.
ನಾನು Bijapur ದವನಾಗಿ ಬರ್ತಿದ್ರಂದ್ರೆ ನಾವು ಅವ್ರಿಗೆ ವಿರೋಧ ಮಾಡಕ್ ಹೋಗೋದಿಲ್ಲ. ನಾವು ಭಾರತೀಯ ಜನತಾ ಪಕ್ಷ ಜಿಲ್ಲಾ ಅಧ್ಯಕ್ಷ. ಆದ್ರೆ ಘಟನೆಗಳು ಬಹಳಷ್ಟು ಬಿರುಸಿನಿಂದ ಆಗಿ ಹೋಗ್ಯಾವ. ಉಚ್ಚಾಟನೆ ಮಾಡುವಾಗ ಕೂಡ ಬಹಳಷ್ಟು ಸಮಯ ಕೊಟ್ಟು ಉಚ್ಚಾಟನೆ ಮಾಡಿದಾರೆ. ತೆಗೆದುಕೊಳ್ಬೋದು, ಆದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಅಷ್ಟು ಸರಳಾಗಿ ಈ ದೌಡ ಆಗ್ತಕ್ಕಂಥ ಕೆಲಸ ಅಲ್ಲ. ಅದಕ್ಕೆ ಸಮಯ ತಗೊಂಡು ಆಗ್ತೈತೋ ಇಲ್ಲೋ ಅನ್ನೋದು ನನಗೂ ಹೇಳಕ್ಕಾಗೋದಿಲ್ಲ. ಯಾಕಂದ್ರೆ ನಾ ಜಿಲ್ಲಾ ಅಧ್ಯಕ್ಷ, ಅದು ಹೈಕಮಾಂಡ್ ಇರೋದ್ರಿಂದ ಅದು ನನಗೆ ಹೆಚ್ಚು ವಿಷಯ ನನಗೆ ಬರಲ್ಲ, ನನಗೆ ಗೊತ್ತಿದೆ ಇಷ್ಟ. ಅದು
ಹೈಕಮಾಂಡ್ ನಿರ್ಧಾರ ಮಾಡಿದ್ರೆ ಅವ್ರನ್ನ ಸ್ವಾಗತಿಸ್ತೀರ ಅನ್ನಂಗೆ ಐತ್ರಿ.
ಸ್ವಾಗತ ಮಾಡ್ತೀರಾ?
ಭಾರತೀಯ ಜನತಾ ಪಕ್ಷ ಹೈಕಮಾಂಡ್ ನಿರ್ಣಯಕ್ಕೆ ನಾವು ತಲೆ ಬಾಗಲೇಬೇಕು. ಆದ್ರೆ ಅಷ್ಟು ಸರಳ ಆಗ್ತಕ್ಕಂಥ ಕೆಲಸ ಅಲ್ಲ ಅಂತಕ್ಕಂಥದ್ದು ಕೂಡ ನನಗೆ ಅನಿಸ್ತಾ ಇದೆ.